ಅಣ್ಣ, ನನ್ನಣ್ಣ ನಿನ್ನೆ ಸಂಜೆ ನಾಲ್ಕು ಗಂಟೆಗೆ ಹೋದವನು ಇನ್ನೂ ಬರಲೇ ಇಲ್ಲ. ಅವನ್ನ ನೆನೆಸ್ಕೊಳ್ತಾ ಇದ್ರೆ ನನಗೆ ಯಾಕೋ ಭಯವಾಗ್ತಾ ಇದೆ ಅಣ್ಣ.
ತಂಗಿ ಭಾರತಿ, ನೀನೇನು ಚಿಂತಿಸಿದಿರಮ್ಮ? ಈ ನಿನ್ನ ಅಣ್ಣ ಪಾರ್ಥ ಬದುಕಿರೋವರೆಗೂ ಭಯಪಡದಿರಮ್ಮ, ಭಯಪಡದಿರು. ನಿನ್ನ ಅಣ್ಣ ಸ್ವಾಭಿಮಾನಿ ಮೇಲಾಗಿ ದೇವರಂತ ಮನುಷ್ಯ.
ಹೌದಣ್ಣ, ನಿನ್ನ ಮಾತು ನೂರಕ್ಕೆ ನೂರರಷ್ಟು ಸತ್ಯ. ನಿಜವಾಗಿಯೂ ನನ್ನಣ್ಣ ದೇವರ ಸಮಾನವೇ ಸರಿ. ನೋಡೋಣ, ಆ ದೇವರಂತ ನನ್ನಣ್ಣನಿಗೆ ಯಾವ ಸಂಕಷ್ಟದಲ್ಲಿ ಸಿಲುಕಿದ್ದಾನೆಯೋ ಏನೋ, ಆ ದೇವರೇ ಬಲ್ಲ. ನಿಜವಾಗಿಯೂ ನನ್ನಣ್ಣನಿಗೆ ಸಾವಿನ ಕುತ್ತು ತಂದಿದ್ರೆ ಆ ದೇವರು, ನಾನಂತೂ ಬದುಕಿರೋದಿಲ್ಲ ಅಣ್ಣ, ನಾನಂತೂ ಬದುಕಿರ್ಲಾರೆ.
ತಂಗಿ ಭಾರತಿ, ಎಂತ ಮಾತು ಅಂತ ಆಡುತ್ತಿರುವೆ ಅಮ್ಮ ಈ ನಿನ್ನ ಬಾಯಿಯಿಂದ. ಬೇಡ ತಾಯಿ, ಬೇಡ. ಒಂದು ವೇಳೆ ಆ ನನ್ನ ಅಣ್ಣನಿಗೆ ಸಂಕಷ್ಟ ಬಂದಿದ್ದೇ ನಿಜವಾದರೆ ಈ ನಿನ್ನ ಅಣ್ಣ ಪಾರ್ಥ ಈ ಭೂಮಿಯ ಮೇಲೆ ಬದುಕುಳಿಯುತ್ತಾನೆಂದು ತಿಳಿಯದಿರಮ್ಮ, ತಿಳಿಯದಿರು. ಒಂದು ವೇಳೆ ಆ ನನ್ನ ಅಣ್ಣ ತಂಗಿ ಭಾರತಿ, ದೇವರಂತ ನಮ್ಮಣ್ಣನನ್ನು ಬಿಟ್ಟರೆ ಮತ್ತಾರಮ್ಮ ನಮಗೆ ಬಂಧು ಬಳಗವಿದ್ದಾರಮ್ಮ ಈ ಸಮಾಜದಲ್ಲಿ? ನಮಗೆ ನಮ್ಮವರೆಂದು ನಮಗೆ ತಂದೆ ತಾಯಿಯರ ಮುಖ ನೋಡುವ ಭಾಗ್ಯವಂತೂ ನಮಗೆ ಸಿಗಲಿಲ್ಲ. ತಂದೆ ತಾಯಿಯರ ಪ್ರೀತಿ ವಾತ್ಸಲ್ಯ ಕೊಟ್ಟು ತನ್ನ ತೋಳಲ್ಲಿ ಬಚ್ಚಿಟ್ಟುಕೊಂಡು ತಾನೊಬ್ಬನೇ ಕಷ್ಟಪಟ್ಟು ದುಡಿದು ನಮಗೆ ಕಷ್ಟದ ನೋವು ನಲಿವು ಏನೆಂಬುದನ್ನು ಗೊತ್ತಿಲ್ಲದಾಗ ನೋಡಿಕೊಂಡ ನಮ್ಮ ಭಾಗ್ಯದ ಪಾಲಿನ ದೇವರಮ್ಮ ಆ ನಮ್ಮ ಅಣ್ಣ ಭರತ. ತಂಗಿ ಭಾರತಿ, ನಾನು ಅಣ್ಣನನ್ನು ಕರೆದುಕೊಂಡು ಬರುತ್ತೇನೆ, ನೀನು ಮನೆ ಒಳಗಡೆ ನಡಿಯಮ್ಮ.
ಆಯ್ತಣ್ಣ.
ಹೇ ಭರತ್, ಹೇ ಭರತ್, ಮಿಸ್ಟರ್ ಭರತ್, ನಾನು ಕಣೋ ರವಿ.
ಯಾರವರು? ಅಣ್ಣನವರು ಮನೆಯಲ್ಲಿಲ್ಲ, ಹೊರಗಡೆ ಹೋಗಿದ್ದಾರೆ. ತಾವ್ ಯಾರು ಅಂತ ಗೊತ್ತಾಗ್ಲಿಲ್ಲ. ಈ ಊರಿಗೆ ಹೊಸಬ್ರು ಅಂತ ಕಾಣುತ್ತೆ.
ಹೌದು, ಈ ಊರಿಗೆ ಹೊಸಬ ಆದರೆ ನಿಜ. ನಿಮ್ಮಣ್ಣ ಭರತನ್ ನಾವು ಚಿಕ್ಕ ವಯಸ್ಸಿನ ಪ್ರಾಣ ಸ್ನೇಹಿತರು. ನಮ್ಮಿಬ್ಬರ ದೇಹ ಬೇರೆ ಬೇರೆ ಆದರೆ ಹೃದಯ ಮಾತ್ರ ಒಂದೇ. ಹಾ, ನನ್ನ ಹೆಸರು ರವಿಶಂಕರ್ ಅಂತ. ಹೀಗೆ ನಮ್ಮ ಚಿಕ್ಕಪ್ಪನ ಮನೆ ಕಡೆ ಬಂದಿದ್ದೆ, ಹಾಗೆ ನನ್ನ ಗೆಳೆಯನಾದ ಭರತನನ್ನು ಭೇಟಿ ನೀಡಲು ಬಂದೆ.
ಓಹೋ ರವಿ ಅವರೇ, ಸಾರಿ, ನನಗೆ ನೀವು ಯಾರು ಅಂತ ಗೊತ್ತಾಗ್ಲಿಲ್ಲ. ಅದು ಅಲ್ಲದೆ ನಮ್ಮ ಅಣ್ಣನ ಜೊತೆ ನಿಮ್ಮನ್ನ ನೋಡೇ ಇಲ್ಲ ನೋಡಿ, ಅದಕ್ಕೆ ಸ್ವಲ್ಪ ಮಿಸ್ಟೇಕ್ ಆಯಿತು. ನೀವು ನಮ್ಮ ಮನೆಗೆ ಬಂದದ್ದು ಸಂತೋಷವಾಯಿತು. ಇದೇ ಸಂತೋಷದ ಸಮಯದಲ್ಲಿ ನಿಮ್ಮ ಜೊತೆ ಹಾಗೆ ಮಾತಾಡ್ತಾ ನಿಂತುಬಿಟ್ಟೆ ನೋಡಿ. ದಯವಿಟ್ಟು ಕುಳಿತುಕೊಳ್ಳಿ, ಒಂದು ಲೋಟ ಕಾಫಿ ತರ್ತೀನಿ.
ಛೇ, ಟೀ ಕಾಫಿ ಕುಡಿಯುವುದಿಲ್ಲ ಭಾರತಿ, ಒಂದು ಗ್ಲಾಸ್ ನೀರು ಕೊಡು ಸಾಕು. ನಿಜವಾಗಿಯೂ ನಿನ್ನಣ್ಣ ಭರತನು ಪುಣ್ಯ ಮಾಡಿರಬೇಕು ನಿನ್ನಂಥ ತಂಗಿಯನ್ನು ಪಡೆಯುವುದಕ್ಕೆ. ಕೋಟಿಗೊಬ್ಬರಲ್ಲಿ ನಿನ್ನಂಥ ಅಣ್ಣ ತಂಗಿಯರು ಭೂಮಿ ಮೇಲೆ ಇರಲು ಮಾತ್ರ ಸಾಧ್ಯ. ಹಾ ಭಾರತಿ, ಸಂಕೋಚ ಪಡದೆ ಒಂದು ಮಾತು ಕೇಳುವೆ, ನಿನ್ನ ಒಪ್ಪಿಗೆ ಕೊಟ್ಟರೆ ಮಾತ್ರ.
ನೋಡಿ, ಈ ಊರಲ್ಲಿ ನಮಗೆ ನಮ್ಮವರು ಅಂತ ನಿಮ್ಮನ್ನ ಬಿಟ್ಟರೆ ಬೇರೆ ಯಾರಿದ್ದಾರೆ ಹೇಳಿ? ದಯವಿಟ್ಟು ಕೇಳಿ, ಅದ್ಯಾವ ಮಾತು, ಸಂಕೋಚ ಬೇಡ.
ಭಾರತಿ, ಪ್ರೀತಿಸುವ ಹೃದಯಗಳು ದೂರವಿದ್ದಷ್ಟು ಪ್ರೀತಿ ಹೆಚ್ಚಾಗಿ ಜೀವನ ಎಂಬ ಒಂದು ಅಲೆಯಾಗಿ ಉಳಿದು ನೀ ಎನ್ನುವ ಮನ ಸಜ್ಜೆಲ್ಲ ರೀತಿಯಲ್ಲಿ ಕೊರಗಿ ಕಾಣಿಸುವ ಕಣ್ಣಿಗಿಂತ ನೋಡುವ ರಂಧ್ರಗಳು ಬಹಳಷ್ಟು ಸತ್ಯದ ಸೂಕ್ಷ್ಮದಾರಿ ತೋರುವುದು ಭಾರತಿ.
ಅಯ್ಯೋ, ನಿಮ್ಮ ಮಾತು ನನಗೆ ಸ್ವಲ್ಪವೂ ಅರ್ಥವೇ ಆಗ್ತಾ ಇಲ್ಲ, ಸ್ವಲ್ಪ ಬಿಡಿಸಿ ಹೇಳಬಾರ್ದೆ?
ಭಾರತಿ, ನಿನ್ನಲ್ಲಿರುವ ಒಳ್ಳೆ ಗುಣ ಕಂಡು ನನ್ನ ಹೃದಯದಲ್ಲಿ ನಿನ್ನನ್ನು ಪ್ರೀತಿಸು ಪ್ರೀತಿಸು ಎನ್ನುತ್ತಿದೆ. ನನ್ನ ಮನ ನಿನ್ನ ಒಪ್ಪಿಗೋಸ್ಕರ ನನ್ನ ಹೃದಯದಲ್ಲಿ ಚಿಲಿಪಿಲಿ ಚಿಮ್ಮುತ್ತಿದೆ ಭಾರತಿ.
ನೋಡಿ, ಮೇಲಾಗಿ ನಾವು ಬಡವರು, ನಿಮ್ಮ ಅಂತಸ್ತಿಗೆ ನಾವು ಸರಿಸಾಟಿ ಅಲ್ಲ.
ಛೇ, ಅದೆಂಥ ಮಾತಂತ ಆಡುತ್ತಿರುವೆ ಭಾರತಿ? ಪ್ರೀತಿ ಎಂಬ ವಿಷಯದಲ್ಲಿ ಮೇಳಿಕೆಳೆಂಬ ಪ್ರಶ್ನೆವಿರಬಾರದು. ಅದಲ್ಲದೆ ನೀನು ಬೇರೆ ಯಾವಳಲ್ಲ, ನನ್ನ ಪ್ರಾಣ ಸ್ನೇಹಿತನ ತಂಗಿ.
ಆಯ್ತು ರವಿ, ಆದರೂ ನಮ್ಮ ಅಣ್ಣನನ್ನ ಕೇಳಿ ಈ ನಿರ್ಧಾರಕ್ಕೆ ಕೈ ಜೋಡಿಸ್ತೇನೆ, ಸರಿನಾ?
ಭಾರತಿ, ನೀವೇನು ಆಲೋಚಿಸಿದಿರಿ? ನನ್ನ ಮಿತ್ರನಿಗೆ ನಾನು ಹೇಳುವೆ. ಹಾಗಾದರೆ ನೀವು ನನ್ನ ಪತಿಯಾಗಿ ನೋಡಿಕೊಳ್ಳುವೆಯಾ?
ಖಂಡಿತ, ನಿಮ್ಮ ಇಚ್ಛೆಯಂತೆ ಆಗಲಿ.